ಹಾಂ ಸರ್, ಹೇಳಿ ಸರ್.
ಆ, ನಮಸ್ಕಾರ. ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಫಲಿತಾಂಶವನ್ನು ನಮ್ಮ ಈ ಕೆಳಕಂಡಂತೆ ಇರುತ್ತೆ. ಇವತ್ತು ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟಣೆಯಾಗಿದೆ. ಅದರಲ್ಲಿ ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಫ್ರೆಷರ್ಸ್ ವಿದ್ಯಾರ್ಥಿಗಳು ಮೂವತ್ತೊಂದು ಸಾವಿರದ ಆರುನೂರ ಹತ್ತು ವಿದ್ಯಾರ್ಥಿಗಳು ಆ, ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೈದು ಮಕ್ಕಳು ಉತ್ತೀರ್ಣರಾಗಿದ್ದಾರೆ.
ಇಪ್ಪತ್ತ್ಮೂರು ಸಾವಿರದ ನಾನ್ನೂರ
ಎಂಬತ್ತೈದು.
ಹ್ಞೂ
ಟೋಟಲಿ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಪರ್ಸೆಂಟ್ ರಿಸಲ್ಟು ಈ ಸಾರಿ ನಮಗೆ ಮೈಸೂರು ಜಿಲ್ಲೆಗೆ ಬಂದಿರತಕ್ಕಂಥದ್ದು. ಮತ್ತು ಈ ಸಾರಿ ರಾಜ್ಯದಲ್ಲಿ ಮೈಸೂರು ಜಿಲ್ಲೆ ಹನ್ನೆರಡನೇ ಸ್ಥಾನದಲ್ಲಿ ಇವತ್ತು ಇದೆ ರ- ಫಲಿತಾಂಶದಲ್ಲಿ. ಮತ್ತು ಕಾಂಬಿನೇಷನ್ ವೈಸನ್ನು ತೆಗೆದುಕೊಂಡ್ರೆ ಆರ್ಟ್ಸಲ್ಲಿ ಆರು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮಕ್ಕಳು ಪರೀಕ್ಷೆಯನ್ನು ತೆಗೆದುಕೊಂಡು ಅದರಲ್ಲಿ ಮೂರು ಸಾವಿರದ ಒಂಬೈನೂರ ಹದಿನೈದು ಮಕ್ಕಳು ಪಾಸಾಗಿ ಐವತ್ತೇಳು ಪಾಯಿಂಟ್ ಆರು ಎರಡು ಪರ್ಸೆಂಟ್ ರಿಸಲ್ಟ್ ಇದೆ.
ಐವತ್ತೇಳು ಪಾಯಿಂಟ್ ಹ್ಞೂ
ಆರು ಎರಡು. ಕಾಮರ್ಸಲ್ಲಿ ಹತ್ತು ಸಾವಿರದ ಒಂಬೈನೂರ ನಲವತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡು ಎಂಟು ಸಾವಿರದ ಇನ್ನೂರ ಆರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಆ, ಆ, ಫಲಿತಾಂಶ ಶೇಕಡ ಎಪ್ಪತ್ತೈದರಷ್ಟಿದೆ.
ಎಂಟು ಸಾವಿರದ ಇನ್ನೂರ.
ಆ, ಮತ್ತು ಆ, ಸೈನ್ಸಲ್ಲಿ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡು ಹನ್ನೊಂದು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಎಂಬತ್ತ ಒಂದು ಪಾಯಿಂಟ್ ಒಂಬತ್ತು ಐದರಷ್ಟು ಫಲಿತಾಂಶವನ್ನು ಜಿಲ್ಲೆಗೆ ತಂದುಕೊಟ್ಟಿರ್ತಕ್ಕಂಥದ್ದು.
ಓಕೆ, ಬರ್ತಾ.
ಒಟ್ಟಾರೆ ಮೂವತ್ತೊಂದು ಸಾವಿರದ ಆರುನೂರ ಹತ್ತು ಮಕ್ಕಳು ಪರೀಕ್ಷೆಯನ್ನು ತೆಗೆದುಕೊಂಡು ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೈದು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು ಜಿಲ್ಲೆಗೆ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ರಿಸಲ್ಟನ್ನು ತಂದಿದ್ದಾರೆ. ಅದರಲ್ಲಿ ಬಾಯ್ಸ್ ಮಕ್ಕಳು ಹದಿನೈದು ಸಾವಿರದ ಏಳ್ನೂರ ಮೂವತ್ತ್ಮೂರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಒಂಬತ್ತು ಸಾವಿರದ ಆರುನೂರ ಮೂವತ್ತೈದು ಆ, ಮಕ್ಕಳು ಉತ್ತೀರ್ಣರಾಗಿ ಅರವತ್ತೊಂದು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟ್ಗಳಷ್ಟು ಫಲಿತಾಂಶವನ್ನು ತಂದಿದ್ದಾರೆ.
ಎಷ್ಟು ಸರ್? ಅರವತ್ತು.
ಒಂದು ಪಾಯಿಂಟ್ ಎರಡು ನಾಲ್ಕು. ಮತ್ತು ಬಾಲಕಿಯರ ವಿಭಾಗದಲ್ಲಿ ಹದಿನೆಂಟು ಸಾವಿರದ ನಾನ್ನೂರ ತೊಂಬತ್ತೊಂದು ಆ, ಮಕ್ಕಳು ಪರೀಕ್ಷೆಯನ್ನು ತೆಗೆದುಕೊಂಡು ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಮಕ್ಕಳು ಉತ್ತೀರ್ಣರಾಗಿರ್ತಕ್ಕಂಥದ್ದು. ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಇದರಲ್ಲಿ ಕಲಾ ವಿಭಾಗದಲ್ಲಿ ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ B B Ameena, Saint Philomena P U college, new Bannimantapa extension, Mysuru, ಜಿಲ್ಲೆಗೆ ಐನೂರ ಎಂಬತ್ನಾಲ್ಕು ಅಂಕಗಳನ್ನು ತೆಗೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನ. ಮತ್ತು ಪರೀಕ್ಷಾನಂದ, ಮರಿಮಲ್ಲಪ್ಪ ಪಿ ಯು ಕಾಲೇಜು, ಐನೂರ ಎಂಬತ್ತ್ಮೂರು ಅಂಕಗಳು. ಬಿಂದು K R, govt P U college, Ravandur, Piriyapatna ಸರ್ಕಾರಿ ಕಾಲೇಜು, ಐನೂರ ಎಂಬತ್ತೊಂದು ಅಂಕಗಳನ್ನು ತೆಗೆದುಕೊಂಡು ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಆ, ಮೊದಲ ಮೂರು ಸ್ಥಾನಗಳನ್ನು ಗಳಿಸ್ಕೊಂಡಿದ್ದಾರೆ. ಅದೇ ಥರ ವಾಣಿಜ್ಯ ವಿಭಾಗದಲ್ಲಿ ತೇಜಸ್ವಿನಿ ಎಂ ಎ ಅಂತೇಳಿ, ಭಾರತ್ ಮಾತಾ ಪಿ ಯು ಕಾಲೇಜ್, ಕೊಪ್ಪ, ಪಿರಿಯಾಪಟ್ಟಣ ತಾಲೂಕು. ಇವಳು ಐನೂರ ತೊಂಬತ್ತೆಂಟು ಅಂಕಗಳನ್ನು ತೆಗೆದುಕೊಂಡು ಸ್ಟೇಟಲ್ಲಿ ಎರಡನೇ ಟಾಪರ್ಸ್ ಆಗಿದ್ದಾಳೆ. ಮೈಸೂರು ಜಿಲ್ಲೆಗೆ ಮೊದಲ ಟಾಪರ್ಸ್ ಆಗಿರ್ತಾ ಆಗಿರ್ತಾಳೆ. ಅದೇ ಥರ ದಾತ್ರಿ ಜಿ ಅಂತೇಳಿ, ಸದ್ವಿದ್ಯಾ semi residence P U college, ಐನೂರ ತೊಂಬತ್ತಾರು ಅಂಕಗಳನ್ನು ತೆಗೆದುಕೊಂಡಿದ್ದಾಳೆ. ಅರ್ಸಿನಿ K, B G S girls P U college, Kuvempu Nagar, ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ತೆಗೆದುಕೊಂಡು ಮೂರನೇ ಸ್ಥಾನದಲ್ಲಿ ಕಾಮರ್ಸ್ ವಿಭಾಗದಲ್ಲಿ ಶ್ರೇಣಿಯನ್ನು ಪಡ್ಕೊಂಡಿರ್ತಕ್ಕಂಥ. ಅದು ಜಿಲ್ಲೆಗೆ ಜಿಲ್ಲೆಗೆ. ಅದೇ ಥರ ಸೈನ್ಸ್ನಲ್ಲಿ ಹನಗ ಎಸ್ ಕರ್ನೀಸ್, S V I S Jnanodaya P U college, Saraswathipuram, ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ತೆಗೆದುಕೊಂಡಿರುವಂಥದ್ದು. ಸಂಗೀತ S, Adichunchanagiri P U college, ಆ ಮಗುನೂ ಕೂಡ ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ತೆಗೆದುಕೊಂಡಿದ್ದಾಳೆ. ನಫಿಯಾ ನೂರ್ ಅಂತೇಳಿ, M M K and S D M girls P U college.